ಮಾರಾಠಿಕೊಪ್ಪದ ಜೋಡುಕಟ್ಟೆಗೆ ಸ್ಥಳ ಪರಿಶೀಲನೆಗೆಂದು ಭೇಟಿ ಕೊಟ್ಟ ಪ್ರಭಾರ ತಹಶೀಲ್ದಾರ್ ರಮೇಶ್ ಹೆಗಡೆ ಇವರನ್ನ ಜೋಡುಕಟ್ಟೆ ನಿವಾಸಿಗಳು ನಮ್ಮನ್ನ ಯಾರೂ ಗಮನ ಹರಿಸುತ್ತಿಲ್ಲ, ಮಳೆಗಾಲಕ್ಕೆ ಬರುತ್ತಾರೆ, ಮನೆ ಬಿಡಿ ಎನ್ನುತ್ತಾರೆ, ಹೀಗಾದರೆ ನಮ್ಮ ಗತಿ ಏನೆಂದು ಅಧಿಕಾರಿಗಳೊಂದಿಗೆ ತಮ್ಮ ಅಳಲನ್ನ ತೋಡಿಕೊಂಡರು.
ಮಳೆಗಾಲದಲ್ಲಿ ಈಗ ಬೇಸಿಗೆಗಾಲಕ್ಕೆ ಬಂದು ಬರೋದಿಲ್ಲ, ಮತ್ತೆ ಮುಂದಿನ ಮಳೆಗಾಲಕ್ಕೆ ಬಂದ್ಕೊಂಡು ನೀವು ಶಿಫ್ಟ್ ಆಗಿ ಬಾಡಿಗೆ ಮನೆಗೆ ಹೋಗಿ ಗಂಜಿ ಕೇಂದ್ರಕ್ಕೆ ಹೋಗಿ ನಾವು ಎಲ್ಲಿ ಹೋಗ್ಬೇಕು ಸರ್?
ಸರ್ ಅವರಿಬ್ಬರು.
ಎಷ್ಟು ದಿನ ಅಂತ ಗಂಜಿ ಕೇಂದ್ರದಲ್ಲಿ, ಎಷ್ಟು ದಿನ ಅಂತ ಬಾಡಿಗೆ ಮನೆಗೆ ಇರೋದು?
ನಮ್ಗೆ ಅದು ಪರಿಸ್ಥಿತಿ ನಮ್ಗೆ ಅರ್ಥ ಆಗುತ್ತೆ.
ಅಂದರೆ ಎಲ್ಲರಿಗೂ ಹೇಗಾಗ್ಬಿಟ್ಟಿದೆ, ಎಮ್ ಎಲ್ ಎ ಬರ್ತಾರೆ, ಎಂ ಪಿ ಬರ್ತಾರೆ, ಎಲ್ಲರೂ ಬರ್ತಾರೆ. ಈ ಅತಿಕ್ರಮಣ ಮನೆದಾರರು ಓಟ್ ಬೇಕು ಅವರಿಗೆ, ಇಲ್ಲಿ ಅವರ ಸಮಸ್ಯೆ ಬೇಡ. ಅದಕ್ಕೆ ಏನಾದ್ರು ಒಂದು ಪರಿಹಾರ ಕೊಡಬೇಕಲ್ಲ, ಏನಾದರೂ ಒಂದು ಆಲ್ಟರ್ನೇಟಿವ್, ಏನಾದ್ರು ಒಂದು ಪರಿಹಾರ ಮಾಡ್ತೀವಿ. ಪ್ರತಿಯೊಂದು ಒಬ್ಬರು ಪ್ರತಿಯೆಲ್ಲರೂ ಬಂದು ಭರವಸೆ ಕೊಡೋದು, ಆಶ್ವಾಸನೆ ಕೊಡೋದು. ನಮ್ಮ ಜಾಗದಲ್ಲಿ ನೀನು ಒಂದ್ಸಲ ವಿಚಾರ ಮಾಡೋದು. ಈಗ ನೀವು ಆ ಪರಿಸ್ಥಿತಿಲಿ ಇದ್ದರೆ ಏನಾಗ್ತಿತ್ತು ಅಂತೇಳಿ ನಾವು ಮಾತಾಡೋದು ಕೆಲವೊಂದು ಸಲ ಬೇಜಾರಾಗ್ಬೋದು, ಮಾತು ಒರಟು ಅನ್ಸ್ಬೋದು, ಕೆಟ್ಟ ಜನ ಏನು ನಾವು ಬಂದು ನೋಡ್ಲಿಕ್ಕೆ ಬಿಡಿ, ನಾವು ಬಂದಿರೋದೇ ಈ ವರ್ಷ, ನಮಗೆ ಹೀಗೆ ಮಾತಾಡ್ತಿರಲಿಲ್ಲ. ಪ್ರತಿ ವರ್ಷ ಎಲ್ಲರನ್ನೂ ನೋಡಿ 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 ನಮಗೂ ಬೇಸರ ಆಗ್ಬಿಟ್ಟಿದೆ. ಅದೇ ಮುಂದುವರಿಯತ್ತ ಅಥವಾ ಏನಾದ್ರು ಬಗೆಹರಿಯುತ್ತೆ ಸರ್?
ಅಡ್ಡಿಲ್ಲ, ನಾನು ಮಾತಾಡ್ತೇನೆ ಅದು.
ಹಾಂ ಮಾತಾಡಿ ಏನಂತ ನೋಡಿ ಸರ್.
ಹಾಂ
ನೋಡಿ, ಇಷ್ಟು ದೊಡ್ಡ ಮುಟ್ಟ ಮನೆಗಳು, ಈಗ ಒಂದು ಮನೆ ಅಲ್ಲ, ಈಗ ಈ ಮನೆ ಕುಸಿತು, ನಾಳೆ ಈ ಮನೆ, ನಾಡ್ದು ಆ ಮನೆ, ಟೋಟಲ್ ಏರಿಯಾಕ್ಕೆ ಏರಿಯಾ ಪೂರ್ತಿ ಎಲ್ಲ ಮನೆನೂ ಹೋಗುತ್ತೆ.
ಹಾಂ
ರಾತ್ರಿ ಮಲ್ಕೊಂಡಾಗ ಹೋಗ್ಬಿಟ್ರೆ ಒಂದೇ ಸಲ, ಈಗ ಶಿರೂರು ಗುಡ್ಡ ಕುಸಿತ ಆಯ್ತಲ್ಲ, ಹಾಗೆ ಅಷ್ಟು ಮನೆ ಒಂದೇ ಸಲ ಎಳ್ಕೊಂಡು ಹೋಗ್ಬಿಟ್ರೆ, ಈಗ ಟೆಂಪ್ರವರಿ ಏನಂತೀರಿ, ಒಂದು ಮನೆ ನಾವು ಖಾಲಿ ಮಾಡಿದ್ರೆ ನಾವು ಖಾಲಿ ಮಾಡಿ ಎಲ್ಲರೂ ಬೇರೆ ಕಡೆ ಶಿಫ್ಟ್ ಆಗ್ಬೋದು.
ಹೌದು. ಮತ್ತೆ ಆ ಥರ ಬೇಡ ನೀವು ಅದಕ್ಕೆ.
ಎಲ್ಲ ಬೆಲ್ಟಿ ಬೆಲ್ಟಿ ಹೋಗ್ಬಿಟ್ರೆ ಎಷ್ಟು ಮನೆ ಹೋಯ್ತದೆ.
ಹ್ಞೂ
ಅದಕ್ಕೊಂದು ಏನಾದ್ರು ರಿಟೈನಿಂಗ್ ವಾಲು ಅಥವಾ ಏನಾದರೂ ಒಂದು ಪೈಪ್ ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಮಾಡ್ಕೊಡ್ಬೋದು. ಸಿ ಎಮ್ ಸಿಯಿಂದ ಯಾವ್ದಾದ್ರು ಫಂಡ್ ಸಿಗುತ್ತೆ, ಸರ್ಕಾರದಿಂದ ಏನಾದರೂ ಸಿಗುತ್ತೆ, ಅದನ್ನು ಇಲ್ಲಿಗೆ ಬಿಡಬೇಡಿ ಅಂತ ಹೇಳಿ ಕಾರ್ಯರೂಪಕ್ಕೆ ಏನಾದರೂ ತರ್ಲಿಕ್ಕೆ ಏನಾದರೂ ಮಾಡ್ಕೊಡಿ ಅಂತ ನಿಮ್ಮೊಂದು ವಿನಂತಿ, ಆರ್ಡರ್ ಅಲ್ಲ, ಆರ್ಡರ್ ಮಾಡ್ತಾ ಇಲ್ಲ, ವಿನಂತಿ ಮಾಡ್ಕೊತಾ ಇದ್ದೀವಿ.
ಅದೇ ಹಾಂ.
ಫೋರ್ ಈ ಮೊಬೈಲ್ ಸಂಖ್ಯೆಗೆ ಕಳುಹಿಸಬಹುದು. ನಮ್ಮಲ್ಲಿ ಎಲ್ಲ ಸಮಾಜದ ವಧು ಮತ್ತು ವರರನ್ನ ತೋರಿಸಿಕೊಡಲಾಗುವುದು. ಜ್ಞಾನೇಶ್ವರಿ ಮ್ಯಾಟ್ರಿಮೋನಿ ನಿನ್ನೆ ಮೊನ್ನೆಯದಲ್ಲ, ಸುದೀರ್ಘ ಹತ್ತು ವರ್ಷಗಳಿಂದ ತನ್ನ ಸೇವೆ ನೀಡುತ್ತಾ ಬಂದಿದೆ. ಪ್ರತಿ ವರ್ಷ ನಮ್ಮ ಸೇವೆಯಿಂದ ಕಡಿಮೆ ಎಂದರೂ ಏಳರಿಂದ ಎಂಟು ಜೋಡಿಗಳು ವೈವಾಹಿಕ ಜೀವನಕ್ಕೆ ಕಾಲಿಡುತ್ತಾರೆ. ನಿಮಗೂ ವಧುವರರ ಅನ್ವೇಷಣೆ ಇದ್ದಲ್ಲಿ ನಮ್ಮನ್ನ ಭೇಟಿ ಮಾಡಿ. ನಮ್ಮಲ್ಲಿ ಕೇವಲ ನಮ್ಮ ರಾಜ್ಯ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಂದಲೂ ವಧುವರರ ಅನ್ವೇಷಣೆಗೆ ಆಗ್ರಹಿಸಿ ನಮ್ಮ ಸೇವೆಯನ್ನ ಪಡೆದು ಯಶಸ್ವಿ ಕೂಡ ಆಗಿದ್ದಾರೆ. ನೀವು ಕೂಡ ಒಮ್ಮೆ ಭೇಟಿ ಕೊಡಿ. ನಿಮ್ಮ ಹೆಚ್ಚಿನ ಮಾಹಿತಿ ಅಥವಾ ವಿವರಗಳಿಗಾಗಿ ಮೊಬೈಲ್ ಸಂಖ್ಯೆ nine eight four five seven five double three eight three ಅಥವಾ eight double six zero one three six five four ಸಿಕ್ಸ್ಗೆ ಸಂಪರ್ಕಿಸಬಹುದು.
ಅದೇ ರೀತಿಯಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಮ್ಮಲ್ಲಿ ಪುರೋಹಿತರು ಕೂಡ ಲಭ್ಯ. ಮುಂಜಿ, ಮದುವೆ, ಹೋಮ, ಶಾಂತಿ ಹೋಮ, ಸತ್ಯನಾರಾಯಣ ಪೂಜೆ, ಗಣಹೋಮ, ನಾಮಕರಣ, ಬ್ರಹ್ಮೋಪದೇಶ ಇನ್ನಿತರ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿದ್ದಲ್ಲಿ ನಮ್ಮಲ್ಲಿ ಪುರೋಹಿತರು ಕೂಡ ಲಭ್ಯ. ನಿಮಗೆ ಕಾರ್ಯಕ್ರಮಗಳಲ್ಲಿ ಪುರೋಹಿತರ ಅವಶ್ಯಕತೆ ಇದ್ದಲ್ಲಿ ನೀವು ವೇದಮೂರ್ತಿ ನಾಗರಾಜ ಸೋಮೇಶ್ವರ ಭಟ್, ಮೊಬೈಲ್ ಸಂಖ್ಯೆ nine eight four five seven five double three eight three ಅಥವಾ eight double six zero one three six five four ಸಿಕ್ಸ್ಗೆ ಸಂಪರ್ಕಿಸಬಹುದು. ಅದೇ ರೀತಿಯಾಗಿ ನಮ್ಮಲ್ಲಿ ಜ್ಯೋತಿಷ್ಯ ಕೂಡ ಹೇಳಲಾಗುತ್ತೆ. ನಿಮ್ಮ ಜೀವನದಲ್ಲಿ ಇರುವ ಕಷ್ಟ ನಷ್ಟ, ಉದ್ಯೋಗ, ವಿವಾಹ, ವೈವಾಹಿಕ ಸಮಸ್ಯೆ, ವ್ಯವಹಾರಿಕ ಸಮಸ್ಯೆ, ದೋಷ, ಶತ್ರುಬಾಧೆ, ಅದ್ಯಾವುದೇ ಸಮಸ್ಯೆಗಳಿದ್ದಲ್ಲಿ ಇವೆಲ್ಲದಕ್ಕೂ ನಮ್ಮಲ್ಲಿ ಜ್ಯೋತಿಷ್ಯದ ಮುಖೇನ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡಲಾಗುವುದು. ನಮ್ಮಲ್ಲಿ ಸಂಖ್ಯಾಶಾಸ್ತ್ರ ಕೂಡ ಹೇಳಲಾಗುತ್ತೆ. ಇವೆಲ್ಲವುಗಳ ಮಾಹಿತಿಗಳು ಬೇಕಿದ್ದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕರ್ಕಿಯಲ್ಲಿ ವಾಸವಾಗಿರುವ ವೇದಮೂರ್ತಿ ನಾಗರಾಜ ಸೋಮೇಶ್ವರ ಭಟ್, ತಾಲೂಕು ಹೊನ್ನಾವರ, ಕರ್ಕಿ ಅವರನ್ನ ಸಂಪರ್ಕಿಸಬಹುದು. ಅವರ ಮೊಬೈಲ್ ಸಂಖ್ಯೆ nine eight four five seven five double three eight three ಅಥವಾ eight double six zero one three six five four ಸಿಕ್ಸ್ಗೆ ಸಂಪರ್ಕಿಸಬಹುದು.